ಚುನಾವಣೆ ಘೋಷಣೆ ಆದಮೇಲೆ ನೀನು ಯಾವುದಾದ್ರೂ ವಾರ್ಡಲ್ಲಿ ಕಾಂಗ್ರೆಸ್ಸಿಂದ ಬಂದು ನಿಂತ್ಕೊಂಡು ನೀನು ಗೆದ್ರೆ ನನ್ನನ್ನು ನೀನು ಸೋಲ್ಸೋಂಥ ಒಂದು ಕೆಪಾಸಿಟಿ ನೀನು ಬರ್ಬೋದು ಮುಂದಿನ ಶಾಸಕ ಸ್ಥಾನದಲ್ಲಿ ಸೋಲ್ಸೋಕ್ಕೆ. ಇಲ್ಲ ನೀನು ದಮ್ಮಿತ್ತು ಅಂದರೆ ಪಾಪ ಕೇಶವರಾಜನ್ ಸ್ವಲ್ಪ ಖರ್ಚು ಪರ್ಚು ಮಾಡ್ಕೊಂಡು ಏನೋ ಓಡಾಡ್ತಾವನೆ, ಕ್ಯಾಲೆಂಡರ್ಗಳು, ತಿರುಪತಿ ಲಡ್ಡು, ಇದು ಮನೆಲ್ಲ ವೈಕುಂಠ ಏಕಾದಶಿ ಲಡ್ಡು ಎಲ್ಲ ಕೊಟ್ಕೊಂಡು ಓಡಾಡ್ತಾವನೆ. ಪಾಪ ಅವ್ನು ಹೋದ್ರು ಹೋಗ್ಲಿ, ಅವ್ನಿಗೆಲ್ಲರ ಬೇರೆ ಕಡೆ ಕೊಡೋಣ. ನೀನು ಎಮ್ ಎಲ್ ಎ ಸ್ಥಾನಕ್ಕೆ ಬಾ ನೆಕ್ಸ್ಟು ಯಲಹಂಕ ಕ್ಷೇತ್ರಕ್ಕೆ. ನಿನ್ನ ತಾಕತ್ತಿತ್ತು ಅಂದರೆ ಭಾಷಣ ಮಾಡೋದಲ್ಲ, ನೀನು ಕುತ್ಕೊಂಡು ನಿನ್ನ ಸಭೆಯಲ್ಲಿ ನಮ್ಮ ತಾಕತ್ ಬಗ್ಗೆ, ನನ್ನ ಕಾರ್ಯಕರ್ತರ ಬಗ್ಗೆ, ನನ್ನ ಮುಖಂಡರ ಬಗ್ಗೆ, ಮತ್ತೆ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಒಳ್ಳೆ ಮುಖಂಡರ ಬಗ್ಗೆ ಮಾತಾಡೋಕೆ ನಿನಗೆ ಯೋಗ್ಯತೆ ಇಲ್ಲ. ಕಾಂಗ್ರೆಸ್ಸಲ್ಲಿ ಒಂದಷ್ಟು ಜನ ಒಳ್ಳೆಯವ್ರು ಅವರೇ. ನಾನೇನು ಅಂದರೆ ಸ್ಟೇಜ್ ತುಂಬ ಹೋಗ್ತದಲ್ಲ ಅಂತೇಳಿ ಒಂದಷ್ಟು ಜನ ಕರ್ಕೊಂಡೋಗಿ ಹೋಗಿಲ್ಲ ಇನ್ನು. ಆದರೆ ಇವತ್ತು ನಾವು ತೀರ್ಮಾನ ಮಾಡೋಣ, ಇನ್ನು ಯಾರ್ಯಾರು ಒಳ್ಳೆ ಕಾಂಗ್ರೆಸ್ ಅವರೇ ಅವನ್ನೆಲ್ಲ ಕರ್ಕೊಂಬರೋಂಥ ಪ್ರಯತ್ನನ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಮುಖಂಡರುಗಳಿಗೆ ನಿಮ್ಮ ಜವಾಬ್ದಾರಿಯನ್ನು ಕೊಡ್ತಾ ಇದ್ದೀನಿ. ಅವ್ನು ಚಂದ್ರಶೇಖರ್ ಏನು ಹೇಳ್ದಲ್ಲ, ಅದಕ್ಕೆ ತದ್ವಿರುದ್ಧವಾಗಿ ಒಂದಷ್ಟು ಜನ ಕಾಂಗ್ರೆಸ್ ಅವ್ರನ್ನ ನಾವು ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆ ಮಾಡ್ಕೊಂತೀವಿ. ನಾವು ಎಲ್ಲಿ ಇನ್ನೊಂದು ಹತ್ತು ಚೇರ್ ಎಕ್ಸ್ಟ್ರಾ ಅಥವಾ ಏನು ತೊಂದರೆ ಇಲ್ಲ, ನಾವು ಮಾಡ್ತೀವಿ. ನಮ್ಗೇನು ಕೆಪಾಸಿಟಿ ಇಲ್ಲ ಅಂತ ಹೇಳಕ್ ಹೋಗ್ಬೇಡ್ರಿ ನೀವು. ದಿನ ಮೀಟಿಂಗ್ ಕರೀಲಿ, ನಮ್ಮ ಕಾರ್ಯಕರ್ತರು ಸಾವಿರ ಜನ ಬರ್ತಾರೆ. ದಿನ ಮೀಟಿಂಗ್ ಕರಿ. ವಾರಕ್ಕೇನಾದ್ರೂ ಮೀಟಿಂಗ್ ಕರೆದಿಲ್ಲ ಅಂದ್ರೆ ಅಣ್ಣ ಯಾಕೆ ಮೀಟಿಂಗ್ ಕರೀತಾ ಇಲ್ಲ, ಇವರೇ ಫೋನ್ ಮಾಡ್ತಾರೆ. ನಮ್ಮ ಹೆಣ್ಣು ಮಕ್ಕಳು ಮನೆಗಳಲ್ಲಿ ದಿನ ಯಜಮಾನರು ಕಳ್ಸಲ್ಲ, ನಿಂಗೇನು ಮಾಡಕ್ಕೆ ಕೆಲಸ ಇಲ್ಲ, ಅದ್ರ ಕಡೆಗೆ ಏನು ಓದ್ತಾನೆ ಇರ್ತೀರಲ್ಲ, ಅಲ್ಲಿ ಓದ್ತಾನೆ ಇರ್ತೀರ, ದಿನ ಸೆಲ್ಫಿ ಹಾಕ್ಕೊಂತಾನೆ ಇರ್ತೀರ, ಎಷ್ಟು ಸರಿ ಹೋಗೋದು ಯಾರು ಕೇಳೋದೇ ಇಲ್ಲ. ಬಿ ಜೆ ಪಿ ಕಾರ್ಯಕ್ರಮನ ಶಾಸಕರು ಕರೆದವರ, ಮೇಡಮ್ ಕರೆದವರ, ಇಲ್ಲ ಬಿ ಜೆ ಪಿ ಮುಖಂಡರು ಕರೆದವರ, ಹೋಗಿ ಬನ್ರಿ ಅಂತ ಹೇಳ್ತಾರೆ. ಇಲ್ಲಾಂದ್ರೆ ನೀವು ದಿನ ಇಷ್ಟು ಕಾರ್ಯಕ್ರಮಗಳಿಗೆ ಇಷ್ಟೆಲ್ಲ ಕೊಡಬೇಕು ಅಂತಂದ್ರೆ ಮನೆಯಲ್ಲಿ ಯಜಮಾನರು ಒಪ್ಬೇಕಲ್ಲಮ್ಮ, ಅಷ್ಟು ಸುಲಭ ಅಲ್ಲ. ನಾ ಅದಕ್ಕೆ ಹೇಳಿದ್ದು ವಸುದೈವ ಕುಟುಂಬಕಂ, ನಮ್ಮ ಇಡೀ ಯಲಹಂಕ ಕ್ಷೇತ್ರ ಒಂದೇ ಕುಟುಂಬದ ರೀತಿಯಲ್ಲಿ ನೋಡ್ತೀನಿ ನಾನು, ಎಲ್ಲ ಪಾರ್ಟಿಯನ್ನು ಚೆನ್ನಾಗಿ ನೋಡ್ತೀನಿ. ಆದರೆ ನಮ್ಮ ವಿರುದ್ಧವಾಗಿ ಮಾತಾಡಿದ್ರೆ, ನನ್ನ ಕಾರ್ಯಕರ್ತರಿಗೆ ತೊಂದರೆ ಕೊಟ್ಟರೆ, ಅನಾವಶ್ಯಕವಾಗಿ ವೈಯಕ್ತಿಕ ವೈಯಕ್ತಿಕ ವಿಚಾರಕ್ಕೆ ಬಂದರೆ ನಾವು ಬ್ರಹ್ಮರಾಕ್ಷಸನೇ ಬರ್ಕೊಂಬಿಡ್ರಿ ಹೇಳ್ತೀನಿ. ಅವ್ರ ಪಾಲಿಗೆ ನಾವು ಬ್ರಹ್ಮರಾಕ್ಷಸರಾಗೇ ಇರ್ತೀವಿ ನಾವು. ಸೊ ಅದಕ್ಕೋಸ್ಕರ ಬಂಧುಗಳೇ, ಇವತ್ತೇನು ಸಿಂಗನಾಯಕನಹಳ್ಳಿ ಬ್ಯಾಂಕಲ್ಲಿ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ, ಅದು ಸಣ್ಣ ವಿಚಾರ ಅಲ್ಲ. ಕೆಲವರು ನಿರಾಸೆ ಆಗೈತೆ, ಅಣ್ಣ ಏನು ಇನ್ನೂ ಸಿಂಬಲ್ಲು ನಂಬರ್ ಬಂದಿಲ್ಲ ಅಂತ ನೆನ್ನೆ ಮೊನ್ನೆ ಕೇಳ್ತಾ ಇದ್ರು. ಅಂದರೆ ಎಲೆಕ್ಷನ್ ನಡೀತದೆ ಅಂತೇಳಿ ಅನ್ಕೊಂಡಿದ್ರು ಅವರೆಲ್ಲ ಕೂಡ. ಓಡಾಡಬೇಕು, ಹಳ್ಳಹಳ್ಳಿಗೆ ಸುತ್ತೀವಿ ನಾವು ಬರ್ತೀವಿ ಅಂತೇಳಿ ಹೆಣ್ಮಕ್ಳು ವಿಶೇಷವಾಗಿ ಹೇಳ್ತಾ ಇದ್ರು. ಆದರೆ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಇವತ್ತು ಅಧ್ಯಕ್ಷ ಚುನಾವಣೆ ಕೂಡ ಈಗ ನಡೀತದೆ. ಮೊನ್ನೆ ಕೂಡ ಎಲ್ಲ ನಿರ್ದೇಶಕರು ನಮ್ಮ ಮುಖಂಡರು ಸೇರಿ ವಾಣಿಶ್ರೀ ಅವರನ್ನು ಮತ್ತೊಂದು ಅವಧಿಗೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಈಗ ಅಧಿಕೃತವಾಗಿ ಚುನಾವಣಾ ಅಧಿಕಾರಿಗಳು ಕೂಡ ಅದರ ಘೋಷಣೆಯನ್ನು ಕೂಡ ಮಾಡ್ತಾರೆ. ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳನ್ನು ತಿಳಿಸಿ ಎರಡು ವಿಚಾರ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಮೇಗೆ, ಯಾಕಂದರೆ ಮೊನ್ನೆ ನಾನು ಮುಖ್ಯಮಂತ್ರಿಗಳ ಹತ್ರ ಹೋದಾಗೂ ಹೇಳಿದ್ರು, ಎಲೆಕ್ಷನ್ ನಾವು ಅನೌನ್ಸ್ ಮಾಡ್ತೀವಪ್ಪ, ನಾವು ಕೆ ಇದು ಮೀಸಲಾತಿದೊಂದು ಪ್ರಕಟಣೆ ಮಾಡಿ ಮೇ ಒಳಗಡೆಗೆ ಕೋರ್ಟ್ಗೆ ನಾವು ಸಬ್ಮಿಟ್ ಮಾಡ್ತೀವಿ. ಸಬ್ಮಿಟ್ ಮಾಡಿದ ತಕ್ಷಣ ಜೂನ್ ಜೂನ್ ಎಂಡ್ ಇಲ್ಲ ಜುಲೈ ಮಧ್ಯದೊಳಗಡೆಗೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಎಲೆಕ್ಷನ್ ನಡೀತದೆ. ಡಿಲಿಮಿಟೇಷನ್ನು ಕ್ಲೋಸ್ ಆಗಿದೆ. ಡಿಲಿಮಿಟೇಷನ್ ನಾವು ಹಿಂದೆ ಏನು ಮಾಡಿದ್ವಿ ಅದರಲ್ಲಿ ಏನೂ ವ್ಯತ್ಯಾಸ ಆಗಿಲ್ಲ. ನಾವೇನು ಡಿಲಿಮಿಟೇಷನ್ ಮಾಡಿದ್ವು ಅದನ್ನೇ ಅನುಮೋದನೆ ಕೂಡ ಆಗಿದೆ ಅದು. ಇನ್ನು ಉಳಿಕೆದು ಮೀಸಲಾತಿ ಏನು ಬರ್ತದೋ ನಾವು ಸಿದ್ಧವಾಗಿರಬೇಕು. ಆ ಚುನಾವಣೆಯಲ್ಲಿ ಒಂದೇ ಒಂದು ಸ್ಥಾನವನ್ನು ಕೂಡ ನಾವು ಕಾಂಗ್ರೆಸ್ಗೆ ಬಿಟ್ಕೊಡೋ ಪ್ರಶ್ನೆನೇ ಇಲ್ಲ ಅಂತಕ್ಕಂಥ ತೀರ್ಮಾನವನ್ನು ತಾವು ತಗೊಳ್ಬೇಕಾಗ್ತದೆ. ಮೇ ತಾರೀಕು ಬೆಂಗಳೂರು ಡೈರಿ ಎಲೆಕ್ಷನ್ ನಡೀತದೆ. ಕಳೆದ ಸಾರಿ ನಾವು ಕೆಲವೇ ಮತಗಳ ಅಂತರದಿಂದ ನಾವು ಸೋತಿದ್ವಿ. ಒಂದು ಸಾರಿ ಒಂದು ಓಟಲ್ಲಿ ಸೋತಿದ್ವಿ. ಈ ಸಾರಿ ಜಿದ್ದಾಜಿದ್ದಿಯಲ್ಲಿ ಆ ಡೈರಿ ಎಲೆಕ್ಷನನ್ನು ಕೂಡ ನಾವು ಗೆಲ್ಲಬೇಕಾಗ್ತದೆ. ಅದರ ಮಧ್ಯದಲ್ಲಿ ಎಲ್ಲೆಲ್ಲಿ ಸೊಸೈಟಿ ಎಲೆಕ್ಷನ್ ನಡೀತಾ ಇತ್ತೋ ಅಲ್ಲಿ ನಮ್ಮ ಮುಖಂಡರುಗಳು ಸಾಕಷ್ಟು ಶ್ರಮಪಟ್ಟು ಅವಿರೋಧವಾಗಿ ಆಯ್ಕೆ ಮಾಡುವಂಥ ಕೆಲಸವನ್ನು ಕೂಡ ನಾವು ಮಾಡಿದ್ದಾರೆ. ಆ ವಿಚಾರದಲ್ಲಿ ನಾವು ಯಾರನ್ನ ಆಯ್ಕೆ ಮಾಡಬೇಕು ಅಂತೇಳಿ ಮಧುರೆ ಹೋಬಳಿ, ಯಾಲ ಹೋಬಳಿ ಮತ್ತು ನಮ್ಮ ಯಲಹಂಕದ ಪ್ರಮುಖರು ಕೂತ್ಕೊಂಡು ತೀರ್ಮಾನವನ್ನು ಕೂಡ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾವು ಚುನಾವಣೆಗೆ ಇವಾಗಿಂದಲೇ ಸಿದ್ಧರಾಗಬೇಕು. ನಾನು ಸುಮ್ಮನೆ ಹೇಳ್ತಾ ಇದ್ದೆ ಇನ್ನೊಂದು ಎರಡು ದಿನ ರೆಸ್ಟ್ ತಗೋಣ ಅಂತೇಳಿ, ಆದರೆ ಯಾವಾಗ ಬ್ರಹ್ಮ ರಾಕ್ಷಸ ಅಂತಂದ್ರು ಇನ್ನು ನಾನು ಕ್ಷೇತ್ರದ ಪ್ರವಾಸ ಪ್ರಾರಂಭ ಮಾಡ್ತೀನಿ, ಸಂಘಟನೆಯನ್ನು ಶುರು ಮಾಡ್ತೀವಿ. ನಾವೆಲ್ಲ ಕೂಡ ಚುನಾವಣೆಗೆ ಸಿದ್ಧವಾಗಿರಬೇಕು ಅಂತಕ್ಕಂಥ ಮಾತು. ಮತ್ತೆ ಅವನೇ ಹೇಳೋನೆ, ಏನು ಎಮ್ ಎಲ್ ಎ ಅವ್ರು ಎಲ್ಲೆಲ್ಲಿ ಜಮೀನು ನುಂಗಾಕ್ಬಿಟ್ಟವ್ರು ಎಲ್ಲ ಇಟ್ಕೊಡ್ಬೇಕು ಅಂತ. ನಾನು ಯಾರ ಜಮೀನು ಎಲ್ಲೂ ನುಂಗ್ಲಿಲ್ಲ, ದುಡ್ಡು ಕೊಟ್ಟಿದ್ದೀನಿ, ಜಮೀನು ತಗೊಂತೀನಿ, ವ್ಯವಹಾರ ಮಾಡ್ತಾ ಇದ್ದೀನಿ. ಇದನ್ನು ಭಾಳ ಹೋರಾಟ ಮಾಡಿದ್ರು ಹಿಂದೆ ಎಲ್ಲ ಕಾಂಗ್ರೆಸ್ ಅವರು. ಈ ಸರ್ಕಾರ ಬಂದ ಮೇಲೆ ಕೂಡ ಪಿಟಿಷನ್ಗಳು ಬರೆದ್ರು, ಬರ್ಕೊಳ್ರಿ ಅಂದ್ವಿ, ನಮ್ಗೇನಾಗಬೇಕಾಗೈತೆ, ನಾವು ಯಾವುದೇ ಸರ್ಕಾರಿ ಜಾಗ ಆಗಲಿ ಅಕ್ರಮವಾಗಿ ಬೇರೆ ಯಾರದೇ ಜಾಗ ಆಗಲಿ ನಾವಂತೂ ಮುಟ್ಲಿಲ್ಲ. ಆದರೆ ಅವನು ಹೇಳೋದು, ಅವನು ಚಂದ್ರಶೇಖರ್ ಇಡೀ ರಾಜ್ಯವನ್ನೇ ನುಂಗು ನೀರು ಕುಡಿತಾವ್ರೆ. ಇವತ್ತು ಕಾಂಟ್ರಾಕ್ಟರ್ಗಳು ಕಣ್ಣಲ್ಲಿ ಕೈ ನೀರು ತೊಳಿತಾವ್ರೆ. ಎಪ್ಪತ್ತೈದು ರೂಪಾಯಿ ಒಂದು ಪ್ಲಾನ್ ಅಪ್ರೂವಲ್ಗೆ, ಇಪ್ಪತ್ತೈದು ಪರ್ಸೆಂಟಿಂದ ಮೂವತ್ತು ಪರ್ಸೆಂಟು ಮಂತ್ರಿ.